ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.
ಮಾನ್ಯ ಕೇಳುಗರೆ, ಇದು ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂ Janadhwani ಸಮುದಾಯ ಬಾನುಲಿ ಕೇಂದ್ರ ಮೈಸೂರು. ಮಾನ್ಯ ಕೇಳುಗರೆ, ಇದು ತೊಂಬತ್ತು ಪಾಯಿಂಟ್ ಎಂಟು ಎಫ್ಎಂ Janadhwani ಸಮುದಾಯ ಬಾನುಲಿ ಕೇಂದ್ರ Saragur. ನಾನು ಎಸ್ ಎನ್ Meghanarao, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ ಜಿ ಎಸ್ ಗಣೇಶ್ ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಸ್ವಾಗತ.
ಧನ್ಯವಾದಗಳು. ನಿಮಗೂ ಕೂಡ ಈ ಸಂದರ್ಶನಕ್ಕೆ ಸ್ವಾಗತ.
ಈ ಹಿಂದೆ ನಾವು ವೀರಮಾತೆ ರಾಣಿ ಅಹಲ್ಯಾಬಾಯಿ ಹೋಳ್ಕರ್, ಸಾವಿತ್ರಿಬಾಯಿ ಫುಲೆ, ವೀರಾಂಗನ ರಾಣಿ ದುರ್ಗಾವತಿ, ರಾಣಿ ಅಬ್ಬಕ್ಕ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇವರುಗಳ ಪರಿಚಯವನ್ನ ಮಾಡಿಕೊಂಡಿದ್ವಿ. ಇಂದು ಯಾವ ವೀರವನಿತೆಯ ಬಗ್ಗೆ ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ತಿದ್ದೀರಿ?
ಇಂದು ನಮ್ಮ ಕರ್ನಾಟಕದವಳೇ ಆದ ವೀರಸತಿ ವೀರವನಿತೆ ಬೆಳವಡಿ ಮಲ್ಲಮ್ಮಳ ಬಗ್ಗೆ ನಮ್ಮ ಕೇಳುಗರೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದೇನೆ.
ಹಾಗಾದರೆ ಬೆಳವಡಿ ಮಲ್ಲಮ್ಮಳ ಬಗ್ಗೆ ಕರ್ನಾಟಕದ ಹೆಸರಾಂತ ಕವಿಗಳಾದ ಶ್ರೀ ಬೆಟಗೇರಿ ಕೃಷ್ಣ ಶರ್ಮಾ ಅವರು ರಚಿಸಿರುವ ಪದ್ಯದಿಂದ ಪ್ರಾರಂಭ ಮಾಡಬಹುದಾ?
ಖಂಡಿತ. ಬೆಟಗೇರಿ ಕೃಷ್ಣ ಶರ್ಮಾರವರು ರಚಿಸಿದ ಪದ್ಯ ಈ ರೀತಿ ಇದೆ.
ಧನ್ಯೆ ಧನ್ಯೆ ಮಲ್ಲಮ್ಮ, ರಾಣಿ ಬೆಳವಡಿಯ ಭಾಗ್ಯದೇವಿ, ಧನ್ಯೆ ಕನ್ನಡದ ಶಕ್ತಿ ಪತಾಕೆಯ ಎತ್ತಿ ಹಿಡಿದ ತಾಯಿ, ಪತಿವ್ರತೆಯರೊಳು ಪಾರ್ವತಿಯುನಿ, ಕ್ರೋಧದಲ್ಲಿ ಕಾಲಿ, ಸಮರದಲ್ಲಿ ದುರ್ಗಾವತಾರಿ, ರತಿದೇವಿ ಚೆಲುವಿನಲಿ, ಪ್ರಮೀಳೆಯೇ ಸರಿ ರಾಜ್ಯತಂತ್ರದಲ್ಲಿ, ಗಾರ್ಗಿ ಜ್ಞಾನದಲ್ಲಿ, ಕಲ್ಪಲತೆಗೆ ಸಮ ದಾನದಲ್ಲಿ, ಶಾರದೆಯು ಕಲೆಯಲ್ಲಿ, ನಿನ್ನ ವೀರಕತೆ ಕನ್ನಡಿಗರಿಗೆ ಚೈತನ್ಯ ಊಡುತಿಹುದೇ, ನಿನ್ನ ಕೀರ್ತಿಪ್ರಭೆ ನಮ್ಮ ಮನಕ್ಕೆ ಹೊಸ ಕಣ್ಣು ನೀಡುತ್ತಿಹುದೇ, ಧನ್ಯೆ ಧನ್ಯೆ ಮಲ್ಲಮ್ಮ, ರಾಣಿ ಬೆಳವಡಿಯ ಭಾಗ್ಯದೇವಿ ಎಂದು ಹೊಗಳಿದ್ದಾರೆ. ನಮ್ಮ ನಾಡಿನ ಈ ವೀರ ವನಿತೆಯನ್ನು ಸ್ಮರಿಸುವ ಭಾಗ್ಯ ನಮ್ಮದು. ನಾವು ನಿಜಕ್ಕೂ ಧನ್ಯರು.
ಧನ್ಯೆ ಧನ್ಯೆ ಮಲ್ಲಮ್ಮ, ರಾಣಿ ಬೆಳವಡಿಯ ಭಾಗ್ಯದೇವಿ, ಧನ್ಯೆ ಕನ್ನಡದ ಶಕ್ತಿ ಪತಾಕೆಯ ಎತ್ತಿ ಹಿಡಿದ ತಾಯಿ. ಈ ಎರಡು ಸಾಲುಗಳನ್ನ ಹೇಳ್ತಾ ಇದ್ರೆ ಎಷ್ಟು ರೋಮಾಂಚನ ಆಗತ್ತೆ ಅಲ್ವಾ? ಎಂತಹ ಪರಾಕ್ರಮವಿತ್ತು ನಮ್ಮ ಮಲ್ಲಮ್ಮಳಲ್ಲಿ ಎಂಬುದನ್ನ ಹೆಸರಾಂತ ಸಾಹಿತಿಗಳು ಅರ್ಥಪೂರ್ಣವಾಗಿ ವರ್ಣಿಸಿದ್ದಾರೆ. ಅವರಿಗೆ ನಿಜಕ್ಕೂ ಧನ್ಯವಾದಗಳು. ಈಗ ಅವಳ ಬಾಲ್ಯದಿಂದ ನಾವು ತಿಳ್ಕೋಬಹುದಾ?
ಮಲ್ಲಮ್ಮನ ಪೂರ್ವಿಕರು ಮಲವ ವಂಶದ, ಅಂದರೆ ಬೆಟ್ಟ ಪ್ರದೇಶದ ರಾಜವಂಶಸ್ಥರು. ಮಲ್ಲಮ್ಮನ ತಂದೆ ಮಧುಲಿಂಗ ನಾಯಕರು ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ಸೋದೆಯ ರಾಜರು. ಇವರು ಲಿಂಗಾಯತ ಸಮಾಜಕ್ಕೆ ಸೇರಿದವರು. ಮಲ್ಲಮ್ಮನಿಗೆ ಒಬ್ಬ ಅಣ್ಣನಿದ್ದನು. ಅವನೇ ಸದಾಶಿವನಾಯಕ. ಇಬ್ಬರೂ ಶಿಕ್ಷಣದಲ್ಲಿ ಹೆಸರು ಮಾಡಿದವರು. ಮಲ್ಲಮ್ಮಳ ವಿದ್ಯಾಭ್ಯಾಸ ಅವಳ ತಂದೆ ಪ್ರಾರಂಭ ಮಾಡಿದ ಶಿಕ್ಷಣ ಕೇಂದ್ರದಲ್ಲಿ ಆಯಿತು. ಈ ಶಾಲೆಯಲ್ಲಿ ಇನ್ನೂರು ವಿದ್ಯಾರ್ಥಿಗಳು, ಇನ್ನೂರು ವಿದ್ಯಾರ್ಥಿನಿಯರು ಶಿಕ್ಷಣ ಪಡೆಯುತ್ತಿದ್ದರು. ಇಲ್ಲಿಯೇ ಮಲ್ಲಮ್ಮ ಹಾಗೂ ಅವಳ ಅಣ್ಣ ಸದಾಶಿವನಾಯಕನು ಓದುತ್ತಿದ್ದರು. ಇವರ ಹದಿನಾಲ್ಕನೇ ವಯಸ್ಸಿನಲ್ಲಿ Kannada ಸಂಸ್ಕೃತದಲ್ಲಿ ಕವಿತೆ ರಚನೆ ಮಾಡುವಷ್ಟು ಪರಿಣತಿ ಪಡೆದಿದ್ದರು. ಇಡೀ ಶಾಲೆಯಲ್ಲಿ ಮಲ್ಲಮ್ಮ ಮೇಧಾವಿಯಾಗಿದ್ದಳು. ಇವಳ ಕವಿತೆಗಳು ದೊರಕಿಲ್ಲ ಎಂದು ತಿಳಿದು ಬಂದಿದೆ. ಆದರೆ ಇವಳ ಅಣ್ಣ ಬರೆದ ಭಜನೆ, ಚಾವಡಿ ಪದ್ಯಗಳು ದೊರೆತಿವೆ ಎಂದು ಕೂಡ ಮಾಹಿತಿ ಇದೆ. ಈ ಶಾಲೆಯಲ್ಲಿ ಮಕ್ಕಳಿಗೆ ಯುದ್ಧದ ಶಿಕ್ಷಣವನ್ನು ಕೂಡ ನೀಡಲು ಉತ್ತರ ಭಾರತದಿಂದ ರಣವೀರ್ ಸಿಂಗ್ ಎಂಬ ಸಿಖ್ ಸಮಾಜದ ಯೋಧನನ್ನು ನೇಮಕ ಮಾಡಿದ್ದರು. ಮಲ್ಲಮ್ಮ ಬಿಲ್ಲು, ಬಾಣ, ಅಶ್ವಾರೋಹಣ, ಬಲ್ಲೆ, ಖಡ್ಗ ಮುಂತಾದ ಕ್ಷಾತ್ರವಿದ್ಯೆಯ ನೈಪುಣ್ಯತೆಯನ್ನು ಪಡೆದಿದ್ದಳು. ಇದು ಇವಳ ವಿಶೇಷವಾಗಿತ್ತು.
ಮಲ್ಲಮ್ಮಳ ವೈವಾಹಿಕ ಹಿನ್ನೆಲೆಯ ಬಗ್ಗೆ ತಿಳಿಸ್ಕೊಡ್ಬಹುದಾ?
ಒಮ್ಮೆ ಹೂಲಿಯ ಪಂಚವಣ್ಣಿಗಿ ಮಠದ ಸ್ವಾಮೀಜಿಗಳು ಗೋಕರ್ಣದಿಂದ ವಾಪಸಾಗುವಾಗ ಸೋದೆಗೆ ಬಂದರು.
ಮಲ್ಲಮ್ಮನ ವಿನಯ ಗಾಂಭೀರ್ಯವನ್ನು ಮೆಚ್ಚಿಕೊಂಡರು. ಇವರು ಹೀಗೆ ಮಾತನಾಡುತ್ತಾ ಇವಳಿಗೆ ಹದಿನಾರನೇ ವಯಸ್ಸಿಗೆ ಹುಲಿಯಿಂದ ಕಂಟಕವಿದೆ ಎಂದು ಭವಿಷ್ಯ ನುಡಿದರು. ಇದರಿಂದ ಇವಳ ತಂದೆ ಮಧುಲಿಂಗ ನಾಯಕ ಬೆದರಿದರು. ಮಲ್ಲಮ್ಮ ತಂದೆಯನ್ನು ಸಮಾಧಾನಪಡಿಸುತ್ತಾ, ನಾನು ಹುಲಿಯನ್ನು ಎದುರಿಸಬಲ್ಲೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದಳು. ಆದರೂ ತಂದೆಯಾಗಿ ಅವರಿಗೆ ಸಮಾಧಾನ ತರಲಿಲ್ಲ. ಹಾಗಾಗಿ ಮಲ್ಲಮ್ಮಳನ್ನು ಮದುವೆ ಆಗುವವರು ಹುಲಿಯನ್ನು ಕೊಲ್ಲುವ ಪಾಂಡಿತ್ಯವನ್ನು, ಎದೆಗಾರಿಕೆಯನ್ನು ಹೊಂದಿರಬೇಕು, ಅಂತಹವರಿಗೆ ವಿವಾಹ ಮಾಡಿಕೊಡುವೆ ಎಂದು ಸಾರಿದರು. ಇವಳನ್ನು ವಿವಾಹವಾಗಲು ಅಂದಿನ ದಿನದಲ್ಲಿ ಕಾಶ್ಮೀರ, ಇಂದಿನ ರಾಜಸ್ಥಾನದ ಜಯಪುರ, ಪಶ್ಚಿಮ ಬಂಗಾಲ ಮುಂತಾದ ಪ್ರದೇಶದಿಂದ ರಾಜಕುಮಾರರು ಆಗಮಿಸಿದ್ದರು. ಆದರೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೆಳವಡಿಯ ಈಶಪ್ರಭು ಎಂಬ ರಾಜಕುಮಾರನು ತಾನು ಒಂದೇ ತಿಂಗಳಲ್ಲಿ ಇಪ್ಪತ್ತೊಂದು ಹುಲಿಯನ್ನು ಬೇಟೆಯಾಡಿದ್ದರ ಕುರುಹಾಗಿ ಆ ಹುಲಿಗಳ ದೇಹವನ್ನು ಸ್ವಯಂವರ ನಡೆಯುವಲ್ಲಿ ತಂದು ಪ್ರದರ್ಶಿಸಿದನು. ತಂದೆ ಒಪ್ಪಿಗೆ ನೀಡಿದ ಮೇಲೆ ಮಲ್ಲಮ್ಮ ಈಶಪ್ರಭುವಿನೊಂದಿಗೆ ಸ್ವಯಂವರದಲ್ಲಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಳು. ಈ ಸಂದರ್ಭದಲ್ಲಿ ಲಿಂಗಾಯತ ಸಮಾಜದ ಪಂಚಪೀಠಾಧೀಶರು ಹಾಗೂ ಮಧ್ವಗುರುಗಳು ಉಪಸ್ಥಿತರಿದ್ದರು. ಹಾಗಾಗಿ ಮಲ್ಲಮ್ಮ ಸೋದೆಯಿಂದ ಬೆಳವಡಿಗೆ ಬರುವಂತಾಯಿತು.
ಮಲ್ಲಮ್ಮಳು ಹುಲಿಯೊಂದಿಗೆ ಸೆಣಸಾಡಿದ ವಿಷಯದ ಬಗ್ಗೆ ವಿವರಿಸಬಹುದಾ?
ಖಂಡಿತ. ಈಶಪ್ರಭುವನ್ನು ವಿವಾಹವಾದ ನಂತರ ಮಲ್ಲಮ್ಮಳ ಬದುಕು ಸಂತಸದಿಂದ ಸಾಗಿತು. ಅವರಿಗೆ ನಾಗಭೂಷಣ ಎಂಬ ಪುತ್ರನ ಜನನವಾಯಿತು. ಹೀಗೆ ಇರುವಲ್ಲಿ ಒಮ್ಮೆ ಇವರಿಬ್ಬರೂ ಗೋಕರ್ಣಕ್ಕೆ ಹೋಗಿ ಮರಳಿ ಬರುವಾಗ ವಿಶ್ರಾಂತಿಗಾಗಿ ಈಶಪ್ರಭು ಮಲಗಿರುತ್ತಾನೆ. ಈ ಸಂದರ್ಭದಲ್ಲಿ ಇವರ ಮೇಲೆ ಎರಡು ಹುಲಿಗಳು ದಾಳಿ ಮಾಡುತ್ತವೆ. ಈಶಪ್ರಭು ನಿದ್ರಿಸುತ್ತಿದ್ದುದರಿಂದ ಮಲ್ಲಮ್ಮ ಹುಲಿಯನ್ನು ತಾನೇ ಎದುರಿಸುತ್ತಾಳೆ. ಅದರಲ್ಲಿ ಒಂದು ಹುಲಿಯನ್ನು ಹೋರಾಟದಲ್ಲಿ ಕೊಲ್ಲುತ್ತಾಳೆ. ಆದರೆ ಮತ್ತೊಂದು ಹುಲಿ ತಪ್ಪಿಸಿಕೊಂಡು ಹೋಗುತ್ತದೆ. ಈ ಸಂದರ್ಭದಲ್ಲಿ ಎಚ್ಚರಗೊಂಡ ಪತಿ ಈಶಪ್ರಭು ಗಾಬರಿ ಹಾಗೂ ಸಂತಸ ಎರಡನ್ನೂ ಪಡುತ್ತಾನೆ. ಆಗ ಅವನು ಮಲ್ಲಮ್ಮಳನ್ನು ಕುರಿತು ಹೇಳುತ್ತಾನೆ, ಹುಲಿಯ ಕಂಟಕ ಇದ್ದದ್ದು ನಿನಗಲ್ಲ, ನನಗೆ. ನನಗಿದ್ದ ಕಂಟಕವನ್ನು ನೀನು ತಪ್ಪಿಸಿದೆ ಎಂದು.
ಮಲ್ಲಮ್ಮಳು ಭಾರತದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಮಹಿಳಾ ಸೈನ್ಯವನ್ನ ಕಟ್ಟದ್ಲು ಅಂತ ನಾವು ಕೇಳಿದೀವಿ. ಈ ವಿಷಯವಾಗಿ ಬೆಳಕು ಚೆಲ್ಲಬಹುದಾ?
ಮಲ್ಲಮ್ಮ ಹಾಗೂ ಈಶಪ್ರಭು ಇವರು ಸುಮಾರು ಮುನ್ನೂರ ಅರವತ್ತು ಹಳ್ಳಿಗಳನ್ನು ಒಳಗೊಂಡ ಸಂಸ್ಥಾನ ಬೆಳವಡಿಯನ್ನು ಆಳುತ್ತಿದ್ದರು. ಇಬ್ಬರೂ ಅನ್ಯೋನ್ಯವಾಗಿ ನಾಡಿನ ಜನತೆಯನ್ನು ಪ್ರೀತಿ ಅಕ್ಕರೆಯಿಂದ ನೋಡಿಕೊಳ್ಳುತ್ತಿದ್ದರು. ಇವರ ಬಳಿ ಸುಮಾರು ಹತ್ತು ಸಾವಿರ ಸೈನಿಕರು ಇದ್ದರು ಎಂದು ತಿಳಿದು ಬರುತ್ತದೆ. ಅದರಲ್ಲೂ ವಿಶೇಷವಾಗಿ ಮಲ್ಲಮ್ಮ ತನ್ನ ಶಸ್ತ್ರಾಭ್ಯಾಸದ ಅನುಭವವನ್ನು ಬಳಸಿಕೊಂಡು ಯುವತಿಯರನ್ನು ಸೇರಿಸಿಕೊಂಡು ಒಂದು ಪಡೆಯನ್ನು ಕಟ್ಟುತ್ತಾಳೆ. ಈ ಪಡೆಗೆ ತಾನೇ ನಿಂತು ಯುದ್ಧ ತರಬೇತಿಯನ್ನು ನೀಡುತ್ತಾಳೆ. ಹೀಗೆ ಅವಳು ಆ ದಿನದಲ್ಲಿಯೇ ಹೊಸ ಕ್ರಾಂತಿಯನ್ನು ನಿರ್ಮಾಣ ಮಾಡಿದ ಕೀರ್ತಿ. ಮಹಿಳಾ ಪಡೆಯನ್ನು ಪುರುಷರ ಪಡೆಗೆ ಪೂರಕವಾಗಿ ಕಟ್ಟುತ್ತಾಳೆ. ಸುಮಾರು ಎರಡು ಸಾವಿರ ಮಹಿಳಾ ಯೋಧರ ತಂಡವನ್ನು ಮೊಟ್ಟಮೊದಲು ಕಟ್ಟಿದ ಕೀರ್ತಿ ಮಲ್ಲಮ್ಮಳದು.
ಮಲ್ಲಮ್ಮ ಹಾಗೂ ಶಿವಾಜಿಯವರೊಂದಿಗೆ ನಡೆದ ಹೋರಾಟವನ್ನ ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ಬಹುದಾ?
ಅಂದಿನ ದಿನದಲ್ಲಿ ಶಿವಾಜಿ ತನ್ನ ರಾಜ್ಯವನ್ನು ವಿಸ್ತಾರ ಅಂದರೆ ದಿಗ್ವಿಜಯ ಯಾತ್ರೆ ಮಾಡುತ್ತಿದ್ದನು. ಈ ಸಂದರ್ಭದಲ್ಲಿ ಕರ್ನಾಟಕದ ಹಲವು ಭಾಗಗಳಿಗೆ ತನ್ನ ಸೈನ್ಯದೊಂದಿಗೆ ಬಂದಿದ್ದನು. ಆ ಸಂದರ್ಭದಲ್ಲಿ ಬೆಳವಡಿಯ ಸುತ್ತಮುತ್ತಲಿನ ರಾಜರುಗಳು ಶಿವಾಜಿಯನ್ನು ಒಪ್ಪಿಕೊಂಡು ಅವನಿಗೆ ಬೆಂಬಲ ನೀಡಿದ್ದರು. ಆದರೆ ಬೆಳವಡಿಯ ಈಶಪ್ರಭು ಹಾಗೂ ಮಲ್ಲಮ್ಮ ನೇರವಾಗಿ ಒಪ್ಪಿಕೊಳ್ಳದೆ ಹೋರಾಟವನ್ನು ಮಾಡಿದರು ಎಂದು ತಿಳಿದುಬರುತ್ತದೆ.
ಒಂದು ಸುದ್ದಿಯ ಪ್ರಕಾರ ಶಿವಾಜಿ ಸೈನಿಕರು ಬೆಳವಡಿಯ ಬಳಿ ಡೇರೆ ಹೂರಿದ್ದಾಗ ಹಸುಗಳನ್ನ ಕದ್ದರು ಎಂಬ ಆಪಾದನೆ ಇದೆ. ಇದ್ರ ಬಗ್ಗೆ ಏನು ವಿವರಿಸ್ತೀರಾ?
ಹೌದು, ಒಂದು ಮಾಹಿತಿಯ ಪ್ರಕಾರ ಶಿವಾಜಿಯ ಸೈನ್ಯ ದಿಗ್ವಿಜಯಕ್ಕೆ ಹೊರಟಿದ್ದಾಗ ಅವರಿಗೆ ದಿನಬಳಕೆಯ ವಸ್ತುಗಳ ಅಗತ್ಯತೆ ಇರುತ್ತಿತ್ತು. ತಾವು ಉಳಿದ ಪ್ರದೇಶದಲ್ಲಿ ಕೊಂಡುಕೊಳ್ಳಬೇಕಾಗಿತ್ತು. ಈ ಸಂದರ್ಭದಲ್ಲಿ ಆ ಸೈನಿಕರಿಗೆ ಹಾಲಿನ ಅವಶ್ಯಕತೆ ಇತ್ತು. ಹಾಲನ್ನು ಪಡೆಯಲು ಅವರು ಪ್ರಯತ್ನ ಪಡುತ್ತಾರೆ. ಈ ಸಂದರ್ಭದಲ್ಲಿ ಬೆಳವಡಿಯ ರೈತರ ಬಳಿ ಇದ್ದ ಹಸುಗಳನ್ನು ಕದ್ದು ಕೊಂಡೊಯ್ಯುತ್ತಾರೆ. ಈ ಮಾಹಿತಿಯನ್ನು ರೈತರು ಬೆಳವಡಿಯ ಮಲ್ಲಮ್ಮಳಿಗೆ ತಿಳಿಸುತ್ತಾರೆ. ಇದರಿಂದ ಮಲ್ಲಮ್ಮಳಿಗೆ ಕೋಪ ಬರುತ್ತದೆ. ಹಾಗಾಗಿ ಅವಳು ತನ್ನ ಸೈನ್ಯವನ್ನು ತೆಗೆದುಕೊಂಡು ಶಿವಾಜಿಯ ಸೈನ್ಯದೊಂದಿಗೆ ಹೋರಾಟಕ್ಕೆ ಮುಂದಾಗುತ್ತಾಳೆ. ಈ ಸಂದರ್ಭದಲ್ಲಿ ಶಿವಾಜಿಯ ಸೈನ್ಯದ ಕೈ ಮೇಲಾಗುತ್ತದೆ. ಹಾಗಾಗಿ ಶಿವಾಜಿ ಅವನ ಸೈನ್ಯ ಮಲ್ಲಮ್ಮಳನ್ನು ಬಂಧಿಸಿ ಶಿವಾಜಿ ಮಹಾರಾಜರ ಬಳಿ ಕರೆತರುತ್ತಾರೆ. ಈ ಸಂದರ್ಭದಲ್ಲಿ ಒಂದು ಅಂಶವನ್ನು ಶಿವಾಜಿಯ ಬಗ್ಗೆ ಹೇಳಲೇಬೇಕು. ಮೊಘಲರು ಭಾರತೀಯ ಮಹಿಳೆಯರನ್ನು ಕೀಳಾಗಿ ಕಾಣುವ ಸಂದರ್ಭದಲ್ಲಿ ಶಿವಾಜಿ ಮಹಿಳೆಯರನ್ನು ತುಂಬ ಗೌರವದಿಂದ ಕಾಣುತ್ತಿದ್ದನು. ಅದರಂತೆ ಮಲ್ಲಮ್ಮಳನ್ನು ಬಂಧಿಸಿ ತಂದುದರ ಬಗ್ಗೆ ಮಾಹಿತಿ ತಿಳಿದು ಅವರು ಮಲ್ಲಮ್ಮಳಿಗೆ ಆದ ಅವಮಾನಕ್ಕೆ ಕ್ಷಮಿಸಬೇಕೆಂದು ಕೇಳುತ್ತಾರೆ ಹಾಗೂ ಅವಳನ್ನು ತನ್ನ ತಂಗಿಯನ್ನಾಗಿ ಸ್ವೀಕಾರ ಮಾಡುತ್ತಾರೆ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ್ತ ಮುಂದೆ ನುಗ್ಗುವೆ ಭರದಲ್ಲಿ. ನಿನ್ನ ನಾಮ ನಿನಾದವಾಗಲಿ, ಶ್ರಮಿಪೆನ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಗೆದುರು ಬರುವ ಬಲವ ಮುರಿವೆನು ಛಲದಲ್ಲಿ. ಜಗದ ಜನನಿ ಭಾರತ, ಇದ ಕೇಳಿ ನಲಿಯುವೆ ಮನದಲ್ಲಿ.
ಹಾಗಾದ್ರೆ ಮತ್ತೊಂದು ರೀತಿಯಲ್ಲಿ ಶಿವಾಜಿ ಹಾಗೂ ಮಲ್ಲಮ್ಮಳ ನಡುವೆ ಹೋರಾಟಕ್ಕೆ ಕಾರಣ ಏನು? ಇದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಇನ್ನೊಂದು ಮಾಹಿತಿಯ ಪ್ರಕಾರ ಶಿವಾಜಿಯ ಸೈನ್ಯದ ರಾಯಭಾರಿ ಈಶಪ್ರಭುವನ್ನು ಭೇಟಿಯಾಗುತ್ತಾನೆ. ಅವನು ಈಶಪ್ರಭುವಿನ ಮುಂದೆ ಎರಡು ಅವಕಾಶಗಳನ್ನು ನೀಡುತ್ತಾನೆ. ಒಂದು, ಶಿವಾಜಿ ಸೈನ್ಯದ ವಿರುದ್ಧ ಹೋರಾಟ ಮಾಡುವುದು. ಎರಡು, ಶಿವಾಜಿಯನ್ನು ಗೌರವಿಸುವುದು. ಇದಕ್ಕೆ ಮೊದಲು ಈಶಪ್ರಭುವಿಗೆ ಶಿವಾಜಿಯನ್ನು ಬೆಂಬಲಿಸಬೇಕೆಂದು ಅನ್ನಿಸಿರುತ್ತದೆ. ಆದರೆ ಅವನ ಪ್ರತಿನಿಧಿಯ ಮಾತುಗಳು ಈಶಪ್ರಭುವಿಗೆ ಇಷ್ಟವಾಗಲಿಲ್ಲ. ಹಾಗಾಗಿ ಶಿವಾಜಿಯ ಸೈನ್ಯವನ್ನು ಎದುರಿಸಲು ಸಿದ್ಧರಾಗುತ್ತಾರೆ. ಯುದ್ಧ ಪ್ರಾರಂಭವಾಗುತ್ತದೆ. ಹಲವಾರು ದಿನಗಳ ಕಾಲ ಸಾಗುತ್ತದೆ. ಈ ಸಂದರ್ಭದಲ್ಲಿ ಈಶಪ್ರಭು ಹೋರಾಟದಲ್ಲಿ ವೀರಗತಿಯನ್ನು ಹೊಂದುತ್ತಾನೆ. ಈ ಸುದ್ದಿಯನ್ನು ಕೇಳಿದ ಮಲ್ಲಮ್ಮ ಕೋಪಗೊಂಡು ತಾನೇ ಹೋರಾಟವನ್ನು ಮುಂದುವರಿಸುತ್ತಾಳೆ. ಹೀಗೆ ಇಪ್ಪತ್ತೇಳು ದಿನಗಳಿಗೂ ಹೆಚ್ಚು ದಿನ ಹೋರಾಟ ಸಾಗುತ್ತದೆ. ಅಂತಿಮವಾಗಿ ಮಲ್ಲಮ್ಮ ಶಿವಾಜಿ ಸೈನಿಕರ ವಶಕ್ಕೆ ಬರುತ್ತಾಳೆ. ಅವಳನ್ನು ಶಿವಾಜಿಯ ಮುಂದೆ ತಂದು ನಿಲ್ಲಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ಬೆಳವಡಿಯ ಬಗ್ಗೆ ಎಲ್ಲ ಮಾಹಿತಿಯನ್ನು ಪಡೆದ ಶಿವಾಜಿ ಮಲ್ಲಮ್ಮಳ ಧೈರ್ಯ ಸಾಹಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾನೆ. ಶಿವಾಜಿ ಮಲ್ಲಮ್ಮಳನ್ನು ಬೆಳವಡಿಯ ರಾಣಿಯಾಗಿ ಮುಂದುವರಿಯಲು ಬೆಂಬಲ ನೀಡುತ್ತಾನೆ. ಇದರಿಂದ ಬೆಳವಡಿ ಹಾಗೂ ಶಿವಾಜಿ ಆಡಳಿತ ಹೊಂದಾಣಿಕೆಯಿಂದ ಮುಂದುವರಿಸಲು ಅವಕಾಶ ದೊರಕಿತು.
ಮಲ್ಲಮ್ಮಳನ್ನ ಯಾವ ಕಾರಣದಿಂದ ಇಂದೂ ಕೂಡ ಅವಳನ್ನ ನೆನ್ಪಿಟ್ಕೊಳ್ಬೇಕು ಹಾಗೂ ಗೌರವಿಸ್ಬೇಕು ಅಂತ ಮಾಹಿತಿ ತಿಳಿಸ್ಕೊಡಿ.
ಜಗತ್ತಿನಲ್ಲೇ ಮೊಟ್ಟ ಮೊದಲ ಮಹಿಳಾ ತುಕಡಿ ಅಥವಾ ಸೈನ್ಯವನ್ನು ಕಟ್ಟಿದ ಕೀರ್ತಿ ಮಲ್ಲಮ್ಮಳದು. ಮಹಿಳಾ ಸಬಲೀಕರಣದ ರೂವಾರಿ ಮಲ್ಲಮ್ಮ ಎಂದರೆ ನನಗೆ ಅತೀವ ಸಂತಸ ಉಂಟಾಗುತ್ತದೆ. ಇದರಿಂದ ನಾವು ಇವಳನ್ನು ನೆನಪಿಸಿಕೊಳ್ಳಬೇಕು ಹಾಗೂ ಗೌರವಿಸಬೇಕು. ಅಂತೆಯೇ ಅಂದಿನ ದಿನದಲ್ಲಿ ಶಿವಾಜಿ ಹಾಗೂ ಶಿವಾಜಿಯ ಸೈನ್ಯ ಬಿಜಾಪುರದ ಸುಲ್ತಾನನನ್ನು ಕೂಡ ನಿದ್ದೆಗೆಡಿಸಿತ್ತು. ಅಂತಹ ಅಂತಹ ಪ್ರಬಲ ಸೈನ್ಯ ಶಿವಾಜಿಯದು. ಇಂತಹ ಶಿವಾಜಿಯ ಸೈನ್ಯವನ್ನು ಇಪ್ಪತ್ತೇಳು ದಿನಗಳ ಕಾಲ ಹೋರಾಟವನ್ನು ಮುಂದುವರಿಸಿದ ಕೀರ್ತಿ ಮಲ್ಲಮ್ಮಳದು. ಆದುದರಿಂದ ಕರ್ನಾಟಕದ ಮಹಿಳಾ ಸಮರ ಸಿಂಹಿಣಿಯಾಗಿ ಹೊರಬಂದವಳು ಇವಳು.
ಶಿವಾಜಿಗೆ ಮಲ್ಲಮ್ಮಳ ಧೈರ್ಯ ಸಾಹಸವನ್ನು ಕೇಳಿದ ನಂತರ ಮಲ್ಲಮ್ಮಳ ಬಗ್ಗೆ ಗೌರವ ಉಂಟಾಗುತ್ತದೆ. ಹಾಗಾಗಿ ಮಲ್ಲಮ್ಮಳನ್ನು ಬೆಳವಡಿಯ ಆಡಳಿತವನ್ನು ಮುಂದುವರೆಸಲು ಬೆಂಬಲ ನೀಡುತ್ತಾನೆ. ಇದರೊಂದಿಗೆ ಮಲ್ಲಮ್ಮಳನ್ನು ತನ್ನ ಸೋದರಿಯನ್ನಾಗಿ ಸ್ವೀಕಾರ ಮಾಡುತ್ತಾನೆ ಶಿವಾಜಿ. ಹಾಗಾಗಿ ಈ ಕಾರಣದಿಂದ ಕೂಡ ಮಲ್ಲಮ್ಮ ನಮ್ಮ ನಾಡಿನ ವೀರವನಿತೆ ಎಂದರೆ ಗೌರವ ಇಮ್ಮಡಿಯಾಗುತ್ತದೆ. ಕೆಳದಿ ಚೆನ್ನಮ್ಮಳಿಗೂ ಕೂಡ Belavadi mallamma ಮಾದರಿಯಾಗಿದ್ದಳು ಎಂದು ತಿಳಿದುಬರುತ್ತದೆ.
ಮಲ್ಲಮ್ಮ ಈ ಎಲ್ಲ ಸಾಹಸ ಕೀರ್ತಿಯನ್ನ ಗಳಿಸಿದ್ರೂ ಅವಳಿಗೆ ಸಲ್ಲಬೇಕಾದ ಗೌರವ ಮಾತ್ರ ದೊರಕಲಿಲ್ಲ ಅಂತ ನನಗನ್ಸುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಬೆಳವಡಿ ಮಲ್ಲಮ್ಮಳ ಹೆಸರು ಕೇಳಿದರೆ ಮೈ ಮನಗಳೆಲ್ಲ ರೋಮಾಂಚನಗೊಳ್ಳುತ್ತದೆ. ಅವಳ ಶೌರ್ಯ ಸಾಹಸ ಕಣ್ಣ ಮುಂದೆ ಬರುತ್ತದೆ. ಓರ್ವ ಹೆಣ್ಣು ಮಗಳಾಗಿ ಬೆಳವಡಿ ಸಂಸ್ಥಾನವನ್ನು ನಡೆಸಿದ ಪರಿ, ಶಿವಾಜಿ ಮಹಾರಾಜರ ಸೈನ್ಯ ಒಂದು ಸಂದರ್ಭದಲ್ಲಿ ಮಂಡಿಯೂರುವಂತೆ ಮಾಡಿದ್ದಳು ಎಂಬುದನ್ನು ಕೇಳಿದಾಗ ಬೆರಗಾಗುತ್ತದೆ. ಈ ಎಲ್ಲ ಪರಾಕ್ರಮ ಮೆರೆದಿರುವ ಮಲ್ಲಮ್ಮ ಭಾರತದ, ಕರ್ನಾಟಕದ ಸಮಗ್ರ ಇತಿಹಾಸದಲ್ಲಿ ಸೇರದಿರುವುದು ನೋವಿನ ಸಂಗತಿ. ಇನ್ನಾದರೂ ನಮ್ಮ ಇತಿಹಾಸಕಾರರು ಮಲ್ಲಮ್ಮಳ ಬಗ್ಗೆ ಇನ್ನಷ್ಟು ಮಾಹಿತಿ ಸಂಗ್ರಹಿಸಿ ಮಲ್ಲಮ್ಮಳನ್ನು ಮತ್ತೊಮ್ಮೆ ದೇಶಕ್ಕೆ ಪರಿಚಯಿಸಬೇಕೆಂಬುದೇ ನನ್ನ ಮನವಿ.
ಮಲ್ಲಮ್ಮಳನ್ನ ಶಾಶ್ವತವಾಗಿ ಸ್ಮರಿಸಬೇಕು. ನಮ್ಮ ಯುವಜನತೆ, ಅದರಲ್ಲೂ ಯುವತಿಯರು Belavadi mallamma ನಿರ್ಮಾಣ ಮಾಡಿದ ವಿಶ್ವದ ಮೊಟ್ಟ ಮೊದಲ ಮಹಿಳಾ ಪಡೆಯ ಬಗ್ಗೆ ಹೆಮ್ಮೆ ಪಡಬೇಕು ಅಂದರೆ ಏನೆಲ್ಲ ಮಾಡಬೇಕು, ಇದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ಬೆಳವಡಿ ಮಲ್ಲಮ್ಮಳ ಹೆಸರಿನಲ್ಲಿ ಮಹಿಳಾ ಅಭಿವೃದ್ಧಿ ಪ್ರಾಧಿಕಾರ ರಚನೆ ಮಾಡಬೇಕಾಗುತ್ತದೆ. ವಿಶ್ವದ ಮೊಟ್ಟ ಮೊದಲ ಮಹಿಳಾ ತುಕಡಿ ನಿರ್ಮಾತೃ Belavadi mallamma ಎಂಬ ದಾಖಲೆಯನ್ನು ದೃಢೀಕರಿಸಬೇಕಾಗುತ್ತದೆ. ಭಾರತದ ಸಂಸತ್ ಭವನದ ಮುಂಭಾಗ ಬೆಳವಡಿಯ ಮಲ್ಲಮ್ಮಳ ಪುತ್ಥಳಿಯನ್ನು ಸ್ಥಾಪಿಸಬೇಕಾಗುತ್ತದೆ. ಕರ್ನಾಟಕದಲ್ಲಿ ಕೂಡ ಮಲ್ಲಮ್ಮಳ ಹೆಸರಿನಲ್ಲಿ ಮಹಿಳೆಯರಿಗೆ ಕೆಲವು ಯೋಜನೆಗಳನ್ನು ಜಾರಿ ತರಬೇಕಾಗುತ್ತದೆ. ಇವಳ ಆಡಳಿತದ ಬಗ್ಗೆ ದಾಖಲೆಯನ್ನು ಸಂಗ್ರಹಿಸಿ ಶಾಲಾ ಪಠ್ಯಪುಸ್ತಕಗಳಲ್ಲಿ ಸೇರಿಸಬೇಕಾಗುತ್ತದೆ. ಬೆಳವಡಿ ಹಾಗೂ ಸುತ್ತಲಿನ ಪ್ರದೇಶದಲ್ಲಿ ಇವಳ ಸಾಧನೆಯನ್ನು ಪರಿಚಯಿಸುವ ಸಂಗ್ರಹಾಲಯ ಮುಂತಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕು. ಸಾಹಸಿ ಮಹಿಳೆಯರನ್ನು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರಮಟ್ಟದಲ್ಲಿ ಗುರುತಿಸಿ ಬೆಳವಡಿ ಮಲ್ಲಮ್ಮಳ ಹೆಸರಿನಲ್ಲಿ ಶೌರ್ಯ ಪ್ರಶಸ್ತಿಯನ್ನು ನೀಡಬೇಕು. ಹೀಗೆ ನಮ್ಮ ದೇಶದ ವೀರ ವನಿತೆಯರ ಪರಿಚಯವನ್ನು ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ಳುತ್ತಾ ಅವರುಗಳು ಸಾಗಿದ ಹಾದಿ, ಎದುರಿಸಿದ ಕಷ್ಟ ನಷ್ಟಗಳನ್ನು ನೆನಪಿಸಿಕೊಂಡು ನಮ್ಮ ಜನತೆ ಎಚ್ಚರಿಕೆಯ ಹೆಜ್ಜೆ ಇಡುವಂತಾಗಲಿ ಎಂಬ ಆಶಯದೊಂದಿಗೆ ಇಂದಿನ ಈ ಸಂದರ್ಶನವನ್ನು ಪೂರ್ಣಗೊಳಿಸೋಣ ಅಲ್ಲವೇ?
ಹೌದು, ಪೂರ್ಣಗೊಳಿಸೋಣ. ಇದುವರೆಗೂ ಮಾಹಿತಿ ಮೂಲಕ ನಮ್ಮ ಕೇಳುಗರಿಗೆ ಬೆಳವಡಿ ಮಲ್ಲಮ್ಮಳ ಬಗ್ಗೆ ತಿಳಿಸಿಕೊಟ್ಟ ನಿಮಗೆ ಧನ್ಯವಾದಗಳು ಹಾಗೂ ನಮ್ಮ ಎಲ್ಲ ಕೇಳುಗ ಬಂಧುಗಳಿಗೆ ವಂದನೆಗಳು.
ಧನ್ಯವಾದಗಳು. ಅದಕ್ಕೆ ಮುಂಚೆ ಒಂದು ನಾಣ್ಣುಡಿ ಈ ರೀತಿ ಇದೆ. ನಿನ್ನೆಯನು ಮರೆತವನು ಇಂದು ಬೆಳಗಲಾರ, ನಾಳೆ ಬೆಳೆಯಲಾರ ಎಂದು. ಈ ಸಂದರ್ಶನದ ಮೂಲಕ ನಮ್ಮ ದೇಶದ ಇತಿಹಾಸವನ್ನು ನೆನಪಿಸಿಕೊಳ್ಳಲು ನಮಗೆ ಒಂದು ಅವಕಾಶ ದೊರಕಿತು. ಈ ಸಂದರ್ಶನ ನಡೆಸಿದ ನಿಮಗೂ ಹಾಗೂ ನಮ್ಮೆಲ್ಲ ಕೇಳುಗರಿಗೂ ಅನಂತಾನಂತ ವಂದನೆಗಳು.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷಕ್ಕೆ.